ನಮಸ್ಕಾರ ವೀಕ್ಷಕರೇ, BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಕುಷ್ಟಗಿ ಪಟ್ಟಣದ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಮೇ 23ರಂದು ಶುಕ್ರವಾರ ಸಂಜೆ 5:30ಕ್ಕೆ ತಾಲೂಕಿನ ಹಾಲಿ ಮತ್ತು ಮಾಜಿ ಸೈನಿಕರಿಗೆ ಸನ್ಮಾನ ಹಾಗೂ ಸಾಮರಸ್ಯ ಸಂಗಮ ಸಭೆ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಪಟ್ಟಣದ ಬಸವ ಭವನದಲ್ಲಿ ಮಂಗಳವಾರ ಬಸವ ಸಮಿತಿ, ಜಾಗತಿಕ ಲಿಂಗಾಯತ ಮಹಾಸಭಾ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಮುಸ್ಲಿಂ ಸಮಾಜದ ಯೂತ್ಸ್ನ ಪ್ರಮುಖರು ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಿದ್ದಾರೆ. ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷ ಟಿ ಬಸವರಾಜ್ ಅವರು ಮಾತನಾಡಿ, ಸರ್ವಧರ್ಮದವರು ಸಮಾನತೆಯಿಂದ ಸಹಬಾಳ್ವೆಯಿಂದ ಬದುಕುತ್ತಿರುವ ಭಾರತದಲ್ಲಿ ಸಾಮರಸ್ಯವನ್ನು ಹೆಚ್ಚಿಸಬೇಕು ಎಂಬ ಹಿತದೃಷ್ಟಿಯಿಂದ ಸರ್ವ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಮೇ 23ರಂದು ತಾಲೂಕಿನ ಹಾಲಿ ಮತ್ತು ಮಾಜಿ ಸೈನಿಕರಿಗೆ ಸನ್ಮಾನ ಮತ್ತು ವಿಶೇಷ ಸಾಮರಸ್ಯ ಸಂಗಮ ಸಭೆ ಆಯೋಜಿಸಲಾಗಿದೆ ಎಂದು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಕುಷ್ಟಗಿ ತಾಲೂಕು ಯಾವಾಗಲೂ ಬಾಂಧವ್ಯಕ್ಕೆ, ಸಾಮಾಜಿಕ ಬಂಧನಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಸರ್ವಧರ್ಮದವರು ಸಹೋದರ ಸಮಾನತೆಯಿಂದ ಬದುಕುತ್ತಿದ್ದಾರೆ. ತಾಲೂಕಿನ ಎಲ್ಲ ನಾಗರಿಕರ ಜೊತೆಗೂಡಿ ಮನಸ್ಸುಗಳನ್ನು ಬೆಸೆಯುವ ಕೆಲಸ ಮಾಡಬೇಕಿದ್ದು, ಈ ನಿಟ್ಟಿನಲ್ಲಿ ಈಗಾಗಲೇ ಎರಡು ಪೂರ್ವಭಾವಿ ಸಭೆ ಮಾಡಲಾಗಿದೆ. ಅಂದು ನಡೆಯುವ ಯೋಧರ ಸನ್ಮಾನ ಮತ್ತು ಸಾಮರಸ್ಯ ಸಂಗಮ ಸಭೆಗೆ ಸರ್ವಧರ್ಮೀಯರು ಪಾಲ್ಗೊಳ್ಳಬೇಕು ಎಂದು ಈ ಮೂಲಕ ಕೋರಿದರು. ಬಸವ ಸಮಿತಿ ಅಧ್ಯಕ್ಷ ಶಿವಸಂಗಪ್ಪ ಬಿಸ್ಕಲ್, ತಾಲೂಕು ಅಂಜುಮನ್ ಪಂಚ್ ಕಮಿಟಿ ಪ್ರಮುಖ ಡಾಕ್ಟರ್ ಶೇಖ್ ಜವಾದ್ ಹುಸೇನ್, ಕಲಾವಿದ ಸೈಯದ್ ಮುರ್ತುಜಾ ಮಾತನಾಡಿದರು. ಪೆಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ನಡೆಸಿದ ಹತ್ಯೆಯಿಂದಾಗಿ ದೇಶದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸರ್ವರಲ್ಲೂ ಸಾಮರಸ್ಯ ಬೆಸೆಯುವಂತಹ ಈ ಸಾಮರಸ್ಯ ಸಂಗಮ ಸಭೆ ಅತ್ಯಂತ ಪ್ರಾಶಸ್ತ್ಯವಾಗಿದೆ. ಈ ಕಾರ್ಯಕ್ರಮದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಸೇರಿದಂತೆ ವಿವಿಧ ಧರ್ಮಗಳ ಚಿಂತಕರು, ಹಾಲಿ ಮಾಜಿ ಶಾಸಕರು ಪಾಲ್ಗೊಳ್ಳಲಿದ್ದಾರೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯರು ಭಾಗವಹಿಸಬೇಕು. ಸರ್ವರಿಗೂ ಮಹಾಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಮನಗೌಡರು, ಸಿಎನ್ ಉಪ್ಪೇನ್ ವಕೀಲರು, ಜೆ ಶರಣಪ್ಪ, ಶಾಮೀದ್ ಸಾಬ್ ಗಂಧೆಣ್ಣಿ, ಸೈಯದ್ ಖಾಜಾ ಹುಸೇನ್ ಅತ್ತಾರ್, ಮುಕ್ತಾರ್ ಬಳ್ಳಾರಿ, ತಾಹಿರ್ ಕಪಾಲಿ, ಮುನವ್ವರ್ ಪಾಷಾ, ಅಬ್ದುಲ್ ರಹೀಂ, ಫಾರೂಕ್ ಚೌಧರಿ, ಸೈಯದ್ ಅಟೋ, ಯೂಸುಫ್ ಮೋದಿ, ಏಜಾಜ್ ಕಪಾಲಿ, ಮೆಹಬೂಬ್ ವಾಲಿಕಾರ್, ನೂರ್ ಸಾಬ್ ಆಧೋನಿ, ಅಬ್ದುಲ್ ಕನಕಾಪುರ್, ರಾಜು ಗೈಬಣ್ಣನವರ್, ಜಿಲಾನ್ ಮೆಡಿಕಲ್, ಸದ್ದಾಂ ಗುಮ್ಗೇರಿ, ಮುರ್ತುಜಾ ಸಾಬ್ ಅತ್ತಾರ್, ಜಮೀರ್ ಟಕ್ಕಳ್ಕಿ, ಸೈಯದ್ ಮುರ್ತುಜಾ, ಜಮೀರ್ ಇನ್ನಿತರರು ಹಾಜರಿದ್ದರು.
kushtagi ತಾಲೂಕಿನಲ್ಲಿ ವಿವಿಧ ಸಂಘಟನೆಗಳಾಗಿರ್ತಕ್ಕಂಥ ಬಸವ ಸಮಿತಿ, ಜಾಗತಿಕ ಲಿಂಗಾಯತ್ ಮಹಾಸಭಾ ಹಾಗೂ ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಹಾಗೂ ಮುಸ್ಲಿಂ ಯೂತ್ ಸಮಾಜ ಹಾಗೂ ಇತರೆ ಸಂಘಟನೆಗಳ ಸಹಯೋಗದಲ್ಲಿ kushtagi ತಾಲೂಕಿನ ಸೈನಿಕರಿಗೆ, ಮಾಜಿ ಸೈನಿಕರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಿದೆ. ಅದರ ಜೊತೆಗೆ ಒಂದು ಸಾಮರಸ್ಯ ಸಂಗಮ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಭೆಯನ್ನು ಕೂಡ ಏರ್ಪಡಿಸಲಾಗಿದೆ. ಇದನ್ನು ತಾರೀಕು 23ನೇ ತಾರೀಕು, ಇದೇ ತಿಂಗಳು 23ನೇ ತಾರೀಕು ದಿವಸ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಎಲ್ಲ ಸಹಯೋಗದವರ ಮೂಲ ಉದ್ದೇಶ ಇರೋದು ಒಂದೇ, ಎಲ್ಲರೂ ಕೂಡ ಸಹಬಾಳ್ವೆಯನ್ನು ಮಾಡ್ತಕ್ಕಂಥ ಈ ದೇಶ, ಎಲ್ಲರೂ ಒಂದಾಗಿ ಬಾಳ್ತಕ್ಕಂಥ ಈ ದೇಶದಲ್ಲಿ ಸಾಮರಸ್ಯವನ್ನು ಹೆಚ್ಚಿಸಬೇಕು ಅಂತಕ್ಕಂಥದ್ದು ಎಲ್ಲ ಜನಾಂಗದ, ಎಲ್ಲ ಧರ್ಮದ, ಎಲ್ಲ ಯುವಕರ, ಯುವತಿಯರ ಎಲ್ಲರದೂ ಒಂದು ಆಸೆಯಾಗಿದೆ. ಆ ಕಾರಣಕ್ಕಾಗಿ ಮನಸ್ಸುಗಳನ್ನು ಬೆಸೆಯತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಈ kushtagi ಯಾವಾಗಲೂ ಈ ಬಾಂಧವ್ಯಕ್ಕೆ, ಸಾಮಾಜಿಕ ಬಂಧನಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಎಲ್ಲ kushtagi ನಾಗರಿಕರು, kushtagi ತಾಲೂಕಿನ ಎಲ್ಲ ಸಮಸ್ತ ಸಮಾಜದ ಎಲ್ಲ ಹಿರಿಯರ ಈಗಾಗಲೇ 2-3 ಪೂರ್ವಭಾವಿ ಸಭೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಾವು ಅಂದ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಸಂಘಟನೆಯವರು ಕೂಡ ಸಹಯೋಗ ಇದೆ ಅಂತಕ್ಕಂಥದ್ದನ್ನು ಹೇಳಿ ನಮಸ್ಕಾರ.
kushtagi ನಗರದಲ್ಲಿ ಈ ಮೊದಲು ಈ ಮುಸ್ಲಿಂ ಸಮಾಜದ ಯೂತ್ಸು ಈ ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ ಹಾಗೂ ವೀರಶೈವ ಲಿಂಗಾಯತ ಮಹಾಸಭಾದ ಎಲ್ಲ ಹಿರಿಯರನ್ನು ಭೇಟಿಯಾಗಿ ಈ ರೀತಿ ಒಂದು ಸಾಮರಸ್ಯ ಸಂಗಮ ಅಂತಕ್ಕಂಥ ಒಂದು ಇದರೊಳಗೆ ಕಾರ್ಯಕ್ರಮವನ್ನು ಮಾಡಿ ಆ ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರು ಹಾಗೂ ಸೈನಿಕರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಬೇಕು. ಈಗ ದೇಶದೊಳಗಿರ್ತಕ್ಕಂಥ ಉದ್ವಿಗ್ನ ಸ್ಥಿತಿಯೊಳಗೆ ಇಂಥ ಒಂದು ಕಾರ್ಯಕ್ರಮ ಬಹಳ ಪ್ರಾಶಸ್ತ್ಯ ಅಂತಕ್ಕಂಥ ಮಾತನ್ನು ಆ ಯುವಕರು ಕೇಳಿಕೊಂಡ್ರು. ಅದಕ್ಕೆ ನಮ್ಮ ಇಲ್ಲಿ ಎಲ್ಲ ಹಿರಿಯರು ಒಪ್ಪಿಕೊಂಡು ಇದನ್ನು ಮಾಡೋಣ ಅಂಥೇಳಿ ನಿರ್ಣಯಿಸಿ ನಂತರ ಈ ಕಾರ್ಯಕ್ರಮವನ್ನು ಬುತ್ತಿ ಬಸವೇಶ್ವರ ದೇವಸ್ಥಾನದ ಆವರಣದೊಳಗೆ ಮಾಡ್ಬೇಕಂತ ಹೇಳಿ ನಿರ್ಣಯಿಸಿದರು. ಅದನ್ನು ಈ ದಿನಾಂಕ 23/5/2025ರಂದು ಸಾಯಂಕಾಲ 5:30 ಗಂಟೆಗೆ ಈ ಕಾರ್ಯಕ್ರಮವನ್ನು ಮಾಡಲು ನಮ್ಮೆಲ್ಲ ಇವರು ಒಪ್ಪಿಕೊಂಡಾರ. ಆ ಒಂದು ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ಹಿರಿಯರು, ಎಲ್ಲ ಯುವ ಘಟಕದವರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಆಗುವಂಥ ಒಂದು ನಿಟ್ಟಿನೊಳಗೆ ಸಹಕರಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ.
ಆಶಯ ನುಡಿಗಳು ಏನೈತಲ್ಲ ಸವಿಸ್ತಾರವಾಗಿ ನಮ್ಮ ಟಿ ಬಸವರಾಜ್ ಅವರು ಮಾತಾಡ್ತಾರ. ಆನಂತರ ಮೌಲಾನಾ ಫಾರೂಕ್ ಅಂತಂದು ಹೇಳ್ಕಾಸಿ ಇಲ್ಕಲ್ನವ್ರು ಅವರು ಕೂಡ ಕನ್ನಡದಲ್ಲೇ ಮಾತಾಡ್ತಾರ. ಅವ್ರು ನಮ್ಮ ಸಮಾಜದಿಂದ ವಚನ ಸಾಹಿತ್ಯಕ್ಕೆ ಅದರಲ್ಲಿ ಪರಿಣಿತಿ ಹೊಂದ್ಯಾರ ಅವರು ಕೂಡ. ಈ ಹಿಂದ ಕಾಲೇ ನಮ್ಮ ವಜರ್ಲಿ ಗೋನಾಳವ್ರು ಮಾಡಿದ ಕಾರ್ಯಕ್ರಮದಲ್ಲಿ ಬಂದು ಸ್ಪೀಚನ್ನು ಮಾಡ್ಯಾರ, ಅವ್ರು ಭಾಷಣ ಮಾಡ್ಯಾರ. ಸೊ ಅವ್ರನ್ನ ನಾವು ಕರ್ಸಾಕತ್ತೀವಿ. ಅವರೊಬ್ರು, ಆನಂತರ ನಮ್ಮ ಟಿ ಬಸವರಾಜ್ ಅವರು ಆಶಯ ನುಡಿಗಳು, ಇವರಿಬ್ರು ಸವಿಸ್ತಾರವಾಗಿ ಮಾತಾಡ್ತಾರ. ಇನ್ನುಳಿದಂತೆ ಶಾಸಕರು, ಮಾಜಿ ಶಾಸಕರು ಇವರೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಮಾತಾಡ್ತಾರ. ಸಮಾಜದ ಎಲ್ಲ ಹಿರಿಯರು ಕೂಡ ಅದರಲ್ಲಿ ಪ್ರಸ್ತುತ ಇರ್ತಾರ. ಆನಂತರ ಸುಮಾರು ಹೆಚ್ಚು ಕಡಿಮೆ ಏನು ಮಾಜಿ ಶಾಸಕರು, ಮಾಜಿ ಸೈನಿಕರು ಏನಿದಾರಲ್ಲ, ಅವರಿಗೆ ಭೇಟಿಯಾಗಿವಿ ನಾವೀಗ ಆಲ್ರೆಡಿ. ಅವರಿಗೆ ಸನ್ಮಾನ ಸಮಾರಂಭ, ಮೊಮೆಂಟೋ ಕೊಡೋ ಮೂಲಕ ಅವ್ರಿಗೊಂದು ಗೌರವ ಸಲ್ಲಿಸ್ಬೇಕಂತಂದು ಏಕಸ್ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅವರು ಕೂಡ ನಾವು ಬರ್ತೀವಿ ಅಂತಂದು ಏಕಸ್ ಹೇಳಿದಾರೆ. ಸುಮಾರು ಹೆಚ್ಚು ಕಡಿಮೆ 40ರಿಂದ 50 ಮಂದಿ ಬರ್ತೇನೆ ಅಂತಂದು ಹೇಳಿದಾರೆ ಅವರು. ಅಷ್ಟು ನಾವು ಆ್ಯಕ್ಟಿವ್ನಲ್ಲಿದ್ದೀವಿ, ಅವ್ರು ನಾವು ಕರ್ಕೊಂಬರೋ ಪ್ರಯತ್ನ ಮಾಡ್ತೀನಿ ಅಂತಂದು ಏಕಸ್ ಹೇಳಿದಾರೆ. ಆದ ನಂತರ ಅವ್ರ ಜೋಡಿ ಅವ್ರದ್ದೆಲ್ಲ ಪೂರಾ ನಂಬರ್, ಫೋನ್ ನಂಬರ್ ಎಲ್ಲ ತಗೊಂಡು ಅವ್ರನ್ನೂ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ.
ಇನ್ವೈಟ್ ಮಾಡಿ.